ಕಾಂತೇಗೌಡರ ಗದ್ದೆಯಿಂದ ಅಡ್ಡಾಳಿನವರೆಗೆ ರಸ್ತೆ ಮೆಟ್ರಿ ಕಾಮಗಾರಿಗೆ ರೋಡ್ ಮಾಡವ್ರೆ. ರೋಡ್ ಮಾಡಿ ಇಡ್ತಾರಲ್ಲಿ ಕರೆಕ್ಟಾಗಿ ಐವತ್ತು ಮೀಟ್ರ್ ಜಲ್ಲಿ ಹಾಕವ್ರೆ, ಒಂದು ಚೂರು ಏನು ಮಾಡಲಿಲ್ಲ. ಕರೆಕ್ಟಾಗಿ ಆರು ಅವರ್ ಜೆ ಸಿ ಬಿ ಬಂದದೆ, ಜೆ ಸಿ ಬಿ ಆರು ಅವರ್ ಏಳು ಅವರ್ ಕೆಲಸ ಮಾಡೋದೆ. ಒಬ್ಬರು ರೋಡ್ ಮಾಡ್ತಾ ಇಲ್ಲ, ರೋಡ್ ಏನಿಲ್ಲ. ಇದ್ರೊಳಗೆ ಇಂಜಿನಿಯರ್ ಶಾಮೀಲ್ ಅವನೇ, ಎಲ್ಲ ಶಾಮೀಲ್ ಅವ್ರೆ, ಪ್ರತಿಯೊಬ್ರು ದುಡ್ಡು ನುಂಗ್ತವ್ರೆ. ಕೇಳೋರು ಏನು ಮಾಡ್ತಾ ಇಲ್ಲ, ಕರೆಕ್ಟಾಗಿ ರೋಡ್ ಮಾಡ್ತಾ ಇಲ್ಲ, ಏನಿಲ್ಲ, ಒಂದೇ ಒಂದು ಜಲ್ಲಿ ಇಲ್ಲ. ಸಾಕ್ಷಿ ನಾನೇ ತೋರಿಸ್ತೀನಿ. ಪಿ ಡಿ ಒ ಹೇಳಿದ್ರೆ ಅವರು ಏನು ರೆಸ್ಪಾನ್ಸ್ ಇಲ್ಲ. ಪಿ ಡಿ ಒ ಅಲ್ಲಾರು ತಿಂಗಳವ್ರೆ, ಇಲ್ಲಾರು ಆರು ತಿಂಗಳವ್ರೆ, ಯಾರು ಪಿ ಡಿ ಒ ಕರೆಕ್ಟಾಗಿ ಇಲ್ಲ ಅಂತಾರೆ. ಇದ್ರೊಳಗೆ ಎಲ್ಲ ಶಾಮೀಲಾಗಿ ದುಡ್ಡು ನುಂಗ್ತಾವ್ರೆ. ಇದಕ್ಕ ಇದನ್ನ ತಗೊಂಡಿರೋ ಯಾರು ಕಾಂಟ್ರಾಕ್ಟ್ ತಗೊಂಡಿದಾರೋ ಅವ್ರಿಗೆ ತಕ್ಕ ಶಿಕ್ಷೆ ಕೊಡ್ಬೇಕು ಅಂತ ಕೇಳ್ಕೊತಾ ಇದೀವಿ. ಎಲ್ಲ ಕೆಲಸಗಳು ಕಾಮಗಾರಿಗೆ ಯಾವ ಕರೆಕ್ಟಾಗಿ ನಡೀತಾ ಇಲ್ಲ.
ಊರಲ್ಲಿ ದುಡ್ಡು ಬಂದು ಕರೆಕ್ಟಾಗಿ ಸ್ಯಾಂಕ್ಷನ್ ಆಗಿರೋ ದುಡ್ಡಿಂದ ಕರೆಕ್ಟಾಗಿ ಯಾವ ಕೆಲಸಗಳು ಆಯ್ತಾ ಇಲ್ಲ.
ಒಂದು ಗ್ರಾಮ ಪಂಚಾಯತಿಗೆ ಪ್ರತಿ ವರ್ಷ ಎರಡು ಕೋಟಿ ಅನುದಾನ ಬರ್ತದೆ. ಎರಡು ಕೋಟಿ ಅನುದಾನದಲ್ಲಿ ಏನೇನ್ ಮಾಡ್ತಾವ್ರೆ, ಏನಂತ ಅವ್ರೆ, ಒಂದೊಂದ್ ಲಿಸ್ಟ್ ಗ್ರಾಮ ಪಂಚಾಯತಿ ಮುಂದ್ಗಡೆ ಹಾಕ್ಲಿ.
ಐದು ವರ್ಷ ಮೂರು ಸಲ ಐದು ವರ್ಷ ಮೂರು ಸಲ ರೋಡ್ ರೆಡಿ ಮಾಡ್ತಾನೆ, ಬಿಲ್ ಎತ್ಕೊತಾನೆ.
ಈಗ ಮೂ ಈ ರೋಡ್ ಈ ರೋಡು ಈ ರೋಡ್ ಎಷ್ಟು ಸರಿ, ಈಗ ಒಂದು ಸರಿ ಒಂದು ರೋಡ್ ಹಾಕ್ಬೇಕಾದ್ರೆ ಕನಿಷ್ಠ ಐದು ವರ್ಷ ಬೇಕು.
ಐದು ವರ್ಷ ಐದು ವರ್ಷ ಮೂರು ಸಲ ರೋಡ್ ರೆಡಿ ಮಾಡೋದು. ಐದು ವರ್ಷ ಬೇಕು, ಐದು ವರ್ಷ ಮೂರು ಸಲ ರೋಡ್ ರೆಡಿ ಮಾಡೋನು.
ಐದು ವರ್ಷಕ್ಕೆ ಎರಡು ಸರಿ ರೋಡ್ ಮಾಡೋರು ಇದು.
ಮೂರು ಸಲ ಮೂರು ಸಲ ಸಲ ಇದು
ಐದು ವರ್ಷಕ್ಕೆ ಎರಡು ಮೂರು ಸರಿ ರೋಡ್ ಮಾಡೋವ್ರೆ, ರೋಡ್ ಕರೆಕ್ಟಾಗಿ ಮಾಡ್ತಾ ಇಲ್ಲ.
ದುಡ್ಡು ಎತ್ಕೋದು ಬಿಲ್ಲಾನು.
ಪ್ರತಿಯೊಬ್ರು ದುಡ್ಡು ಎತ್ತವ್ರೆ, ಯಾರ್ಯಾರು ಬಿಲ್ ಬರ್ಸೋದು, ಎಲ್ಲೆಲ್ಲ ದುಡ್ಡು ನುಂಗುದು, ಎಲ್ಲ ದುಡ್ಡು.
ಎಷ್ಟು ಈ ರೋಡ್ ಈ ರೋಡ್ ಎಷ್ಟು ಮಾಡೋದು ಇಲ್ಲಿಂದ ಇಲ್ಲಿಂದ
ಈ ರೋಡ್ಗೆ ಇಲ್ಲೇ ಕರೆಕ್ಟಾಗಿ ಇಲ್ಲೇ ಇಲ್ಲಿಂದ ಇದು ಬೋರ್ಡ್ ಮಾಡಿ ಬನ್ನಿ ಹೇಳ್ತೀನಿ.
ಎಷ್ಟು ಮೀಟರ್ ಆಗ್ಬಿಡು.
ಇದು ಮೀಟ್ರ್ ಮಾಮೂಲಿ ಇಲ್ಲಿಂದ ಅಡ್ಡಾಳುವರೆಗೆ ಕಾಮಗಾರಿಗೆ ರಸ್ತೆ ಇದು ಇಲ್ಲೇ ಇರಲಿ ಕೊಡ್ದಿರೋದು ಇಲ್ಲ ಮಣ್ಣು.
ಬರೀ ಮಣ್ಣು ಅಷ್ಟೇ.
ಈಗ ನೋಡಿ ಇಲ್ಲಿ ನೋಡ್ರಪ್ಪ, ಇಲ್ಲಿ ಒಂದೇ ಒಂದು ಜಲ್ಲಿ, ಒಂದು ಜಲ್ಲಿ ಇಲ್ಲ ಈ ರೋಡ್ಗೆ, ಏನಿಲ್ಲ ಎತ್ತಿಲ್ಲ.
ಇಲ್ಲ
ಕರೆಕ್ಟಾಗಿ ಮಾಡೋರು ಐದು ಅವರ್ ಜೆ ಸಿ ಬಿಗೆ ಒಂದು ಏಳು ಅವರ್ ಜೆ ಸಿ ಬಿ ಕೆಲಸ ಆಗದ.
ಇರು ಮಣ್ಣೆ ಇರು ಮಣ್ಣೆ ಮಟ್ಟ ಮಾಡೋರೇನು,
ಇರು ಮಣ್ಣು ಏನದ ಲೆವೆಲ್ ಮಾಡೋರು.
ಇರು ಮಣ್ಣೆ ಲೆವೆಲ್ ಮಾಡಿ ಮಟ್ಟ ಮಾಡೋದು.
ಒಂದು ಒಂದೇ ಒಂದು ಟಿಪ್ಪರ್ ಇಲ್ಲಿಂದ ಮುಂದಕ್ಕೆ ಮಣ್ಣು ಬರಲಿಲ್ಲ, ಏನೂ ಮಾಡಲಿಲ್ಲ. ಆರು ಮೂರು ಲಕ್ಷ ಬಿಲ್ ಆಗದ. ಗ್ರಾಮ ಪಂಚಾಯತಿಲಿ ಯಾರು ಏನಿಲ್ಲಪ್ಪ, ಎಲ್ಲ ತಗಲೆ. ನೂರು ರೂಪಾಯಿ ಇಲ್ಲಿ ಎಂಬತ್ತು ರೂಪಾಯಿ ಕೆಲಸ ಮಾಡ್ಕೊ, ಇಪ್ಪತ್ತು ರೂಪಾಯಿ ಮಡಿಕಲಿ. ಹತ್ತು ರೂಪಾಯಿ ಕೆಲಸ ಮಾಡ್ಬಿಟ್ಟು ತೊಂಬತ್ತು ರೂಪಾಯಿ ಮಡಿಕೋಬಾರ್ದು. ಪ್ರತಿಯೊಬ್ಬರು ಅದೇ ಮಾಡ್ಬೇಕಾಗಿರೋದು. ಇಪ್ಪತ್ತು ರೂಪಾಯಿ ಕೆಲಸ ಮಾಡ್ಬಿಟ್ಟು ಎಂಬತ್ತು ರೂಪಾಯಿ ಮಡಿಕಂದ್ರೆ ಇಲ್ಲಿ ಏನಾದ್ರು ಅಂತಿದ್ದು ಮಳೆ ಒಂದ್ಸರಿ ಹೋದ್ರೆ ಎಲ್ಲ ಕಲ್ಸ್ಕತ್ತದ ರೋಡ್. ಯಾವುದೇ ಪಿ ಡಿ ಒ ಆಗಲಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗ್ಲಿ, ಪ್ರತಿಯೊಬ್ರು ಬಂದು ರೋಡ್ ನೋಡ್ಬೇಕು ಅಂತ ವಿನಂತಿ. ಇಲ್ಲಿ ಯಾವುದೇ ಕೆಲಸಗಳು ನಡೀತಾ ಇಲ್ಲ.
ಬಿಲ್ ಯಾರು ಇಲ್ಲ, ಬಿಲ್ ಯಾರು ಕೇಳಲ್ಲ.
ಅಕ್ರಮವಾಗಿ ಎಲ್ಲ ಬಿಲ್ ಮಾಡ್ಕೊತವ್ರ, ಎಲ್ಲ ದುಡ್ಡು ಮಾಡ್ತಾವ್ರ. ದುಡ್ಡು ಮಾಡ್ಕೊಳ್ಳಿ, ಬೇಜಾರಿಲ್ಲ. ಕೆಲಸ ಮಾಡ್ಬೇಕು, ದುಡ್ಡು ಮಾಡ್ಲಿ, ಏನ್ ತಪ್ಪಿಲ್ಲ. ಇವರು ಬರೋ ದುಡ್ಡೆಲ್ಲ ನುಂಗ್ಕೊಬಿಟ್ರೆ ಏನೂ ಪ್ರಯೋಜನ ಇಲ್ಲ.
ನಮ್ಮೂರು ಅಭಿವೃದ್ಧಿ ಮಾಡ್ಬೇಕು.
ಅಕ್ಕಪಕ್ಕದ ಊರಲ್ಲೆಲ್ಲ ಎಂತೆಂಥ ಕೆಲಸಗಳಾಗವೆ.
ನಾವು ಐದು ಇದು ಇಲ್ಲಿ ರೋಡ್ ಈಗ ನೋಡಿ, ಈ ರೋಡ ಮಾಡ್ತೀವಿ ಅಂತಾರೆ.
ಊರಲ್ಲಿ ಎಷ್ಟು ದೊಡ್ಡ ಊರಾಗಿ ಇತ್ಕೊಂಡು ಊರಲ್ಲಿ ಏನ್ ಕೆಲಸಗಳಾಗಿಲ್ಲ.
ಈಗ ಇದು ರೋಡ್ ರೆಡಿ ಮಾಡಿ ಆಗಲೇ ಮೂರು ತಿಂಗಳಾಗದೆ. ಕರೆಕ್ಟಾಗಿ ಇದು ಯಾವ್ದಾದ್ರು ಹಬ್ಬ ಆದದಿಲ್ಲ, ಮಡೆ ಹಬ್ಬ.
ಮಡೆ ಹಬ್ಬ ಮಡೆ ಹಬ್ಬ.
ಮಡೆ ಹಬ್ಬಕ್ಕೆ ಮುಂಚೆಯಿಂದನೂ ಆಗ್ಲಿಂದ ಅದೇ ಸಂಕ್ರಾಂತಿ ಹಬ್ಬದ ಲೆಕ್ಕಾಚಾರದ ರೋಡ್ ಆಗಿರೋದು.
ಸಂಕ್ರಾಂತಿ ಹಬ್ಬ ಸಂಕ್ರಾಂತಿ ಹಬ್ಬದಲ್ಲಿ ಮಾಡಿರೋದು ಇದು, ಸಂಕ್ರಾಂತಿ ಹಬ್ಬದಲ್ಲಿ ಮುಂಚೆಗೆ.
ಕೇಳೋರು ಜಲ್ದಿ ಆಗ್ತೀವಿ ಅಂತ ಹೇಳಿದಾರಂತೆ. ಮೂರು ತಿಂಗಳವ್ರು ಬಿಲ್ಲ ಬೋರ್ಡ್ ಹಾಕವ್ರೆ, ಬೋರ್ಡ್ ಇದೆಲ್ಲ ರೆಡಿ ಮಾಡ್ಬಿಟ್ಟು ಬೋರ್ಡ್ ಹಾಕ್ಬೇಕು. ಆಲೆ ಬೋರ್ಡ್ ಹಾಕವ್ರೆ, ಬೋರ್ಡ್ ಹಿಂಗೆ ಮಡ್ಗಿದ್ರೆ ಮಣ್ಣೆಗೆ ಎತ್ತು ಮರ್ಚ್ ಮಾಡ್ತಾರೆ, ತೆಗ್ದು ಉಲ್ಟಾ ಮರ್ಚ್ ಮಾಡ್ತಾರೆ. ಪ್ರತಿಯೊಂದು ಬೋರ್ಡ್ ಎಲ್ಲ ಮೂಲೆಗೆ ಮಡ್ಗೋದು, ತಾವು ಯಾವ್ದಾರು ಗದ್ದೆ ಒಳಗೆ ಮಡ್ಗೋದು ಎಲ್ಲ.
ಊರಲ್ಲಿರೋ ಜನಗಳೆಲ್ಲ ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಅಂದ್ಬಿಟ್ಟು
ಯಾರು ಗೊರವನಹಳ್ಳಿಲಿ ಯಾರು ಕೇಳಲ್ಲ. ಗ್ರಾಮ ಪಂಚಾಯತಿ ಒಳಗೆ ಬ ಒಳ್ಳೆ ಕೆಲಸಗಳು ಯಾವ ನಡೀತಾ ಇಲ್ಲ. ಗ್ರಾಮ ಪಂಚಾಯತ್ ಒಳಗೆ ನಡೀತಾವೆ. ಜಂಕ್ಷನ್ದವ್ರು ಚೆನ್ನಾಗಿ ಮಾಡ್ಕೊತಾವ್ರೆ, ಉಪ್ಪಂಕೆರೆಯವ್ರು ಚೆನ್ನಾಗಿ ಮಾಡ್ಕೊತಾವ್ರೆ, ಮರ್ಕರ್ ದೊಡ್ಡವ್ರು ಮಾಡ್ತಾವ್ರೆ, ಗೊರ್ನಳ್ಳಿಯವ್ರು ಏನು ಮಾಡ್ಕೊತಾ ಇಲ್ಲ. ಎಲ್ಲ ಒಬ್ರು ಇಬ್ರು ಮನೆಗೆ ಸೇರ್ಕೊತಾವ ದುಡ್ಡೆಲ್ಲ.
ಅವ್ರವ್ರು ಮಾಡ್ಕೊತವ್ರೆ.
ನಾವು ಓದುವಾಗ ಮುನ್ನೂರು ನಾನ್ನೂರು ಜನ ಹುಡುಗರು ಓದ್ತಾ ಇದ್ರು. ಈಗ ಒಂದು ಐವತ್ತು ಜನಕ್ಕೆ ಬಂದು ನಿಂತವ್ರೆ. ಇಲ್ಲಿ ಕೋರ್ಟ್ ರೆಡಿ ಮಾಡ್ತೀನಿ, ಅದನ್ನ ರೆಡಿ ಮಾಡ್ತೀನಿ, ನೀಟ್ನೆಸ್ ಇಲ್ಲ. ಪ್ರತಿಯೊಂದು ಇಲ್ಲ. ಏಳು ಲಕ್ಷದ ಎಂಬತ್ತು ಸಾವಿರ ಬಿಲ್ ಮಾಡವ್ರೆ, ಅಲ್ಲೇ ನಿಲ್ಸವ್ರೆ. ಪ್ರತಿ ಏಳು ಲಕ್ಷದ ಎಂಬತ್ತು ಸಾವಿರ ಎಂಬತ್ತು ರೂಪಾಯಿಂದು ಮಾಡಲಿಲ್ಲ. ಎಲ್ಲ ಪಂಚಾಯತಿಯವರು, ಸ್ಕೂಲ್ನವ್ರು ಎಲ್ಲ ಸೇರ್ಕೊಂಡು ಗೋಲ್ಮಾಲ್ ನಡೆದು ಪ್ರತಿಯೊಂದೂ ಇಲ್ಲಿ ಅವ್ಯವಹಾರ ನಡೀತಾ ಇದೆ.
ಲಾಸ್ಟ್
ಪಂಚಾಯತಿ ಅಂತೂ ಮುಚ್ಚಾಕು ಮಟ್ಟದಲ್ಲಿ ಬದಾದೆ. ಮುಚ್ಚಾಕಿ ಹಾಕ್ತೀವಿ, ಹುಡುಗರು ಎಲ್ಲ ಒಗ್ಗಟ್ಟಾದ್ರೆ ಪಂಚಾಯತಿ ಅಂತೂ ಮುಚ್ಚಾಕ್ತೀನಿ. ಈಗಿನವ್ರಂತೂ ಸದಸ್ಯರಾಗಿರೋರಂತೂ ಇಲ್ಲಿ ಏನು ಅಭಿವೃದ್ಧಿ ಮಾಡ್ತಾ ಇಲ್ಲ. ಅಥವಾ ಇದು ಒಂದು ಬೋರ್ಡ್ ಮಾಡಿಕೊಂಡು ಎಲ್ಲ ಇದು ಮಾಡ್ತಾವ್ರೆ. ಆ ಚಿಕ್ಕಲ್ಲಿ ರೋಡ್ ನೋಡಿದ್ರೆ ಹಂಗ್ ಮಾಡವ್ರೆ. ನಮ್ಮೂರು ಎಂಟ್ರೆನ್ಸ್ ಕೊಳೆಬಾವಿ ಇದ್ದು ಇದ್ ಮಾಡ್ತೀವಿ ಅಂದ್ರೆ ಅದನ್ನೂ ಮುಗ್ಸವ್ರೆ. ಪ್ರತಿ ಊರು ಊರ್ ಎಂಟ್ರೆನ್ಸ್ ಸರಿ ಇಲ್ಲ.
ಊರ್ ಎಂಟ್ರೆನ್ಸ್ ರೋಡು ಸರಿ ಇಲ್ಲ.
ಒಂದು ಹಬ್ಬ ಅಂತ ಅನ್ಬಿಟ್ಟು ಊರ್ ಕ್ಲೀನಿಂಗ್ ಬಿಟ್ಟವ್ರೆ, ಅದೂ ಸರಿ ಇಲ್ಲ. ಎಲ್ಲೇ ನಮ್ಮೂರಲ್ಲಿ ಎಲ್ಲೇ ಹೋದ್ರು ಒಂದ್ ನೀಟ್ನೆಸ್ಸೇ ಇಲ್ಲ. ಒಟ್ಟಲ್ಲಿ ಊರ್ನ ಹಾಳು ಮಾಡೋಕೆ ಇವ್ರು ನಿಂತವ್ರೆ. ಈಗಿನ ಇತ್ರವ್ರು ಸದಸ್ಯರು ಯಾವ್ದ್ರ ಬಗ್ಗೆ ಗಮನ ಇಲ್ಲ. ಹತ್ರನಂತೂ ಸ್ಕೂಲಲ್ಲಿ ಅವಾಗ ಮಕ್ಳುಗಳಿಗೆ ಹಾವು ಕತ್ತದೋ ಚೇಳು ಕತ್ತದೋ ಸತ್ತೆ ಮೊಟ್ಟೆ ಏನದ, ಸತ್ತೆ ಮೊಟ್ಟೆ ಏನದ ಏನು ಅಂತ ಇಲ್ಲ.
ಬರೀ ಸತ್ತೆ ಬೆಳ್ಕೊಂಡಿದ್ದೆ ಸುತ್ತಮುತ್ತ.
ಪ್ರತಿಯೊಂದೂ ಅವ್ಯವಹಾರ.
ಸರ್ಕಾರಿ ಸ್ಕೂಲ್ ಮಕ್ಳು ಬರೋದಿಲ್ಲ, ಮಕ್ಳು ಬರೋದಿಲ್ಲ ಅಂದ್ರೆ ಹಿಂಗಿದ್ರೆ ಯಾರು ಬಂದಾರ ಮಕ್ಳುಗಳು?
ಬರೋದಿಲ್ಲ ಬರೋದಿಲ್ಲ ಅಂತಾರೆ. ಏನಿದ್ರೆ ಎರಡ್ ಲಕ್ಷ ಎಂಬತ್ತು ಸಾವಿರ ಸುಮ್ ಬಿಲ್ ಮಾಡ್ಕೊಂಡು ಏ ಟಿಪ್ಪರ್ ಮಣ್ಣು ಹೊಡ್ಬಿಟ್ಟು ಮನೆಗೆ ಸೇರ್ಕೊಂಡವ್ರೆ.
ಅದಕ್ಕೆ ಎಲ್ಲ ಗೌರ್ಮೆಂಟ್ ಹೆಂಗ್ ಬಿಡ್ತಾವ್ರೆ.
ಇನ್ನೇನ್ ಬಂದವ್ರು ಇದ್ ಮಾಡ್ಕೊಂಡೆ.
ಧಿಕ್ಕಾರ ಗ್ರಾಮ ಪಂಚಾಯತಿಗೆ, ಗ್ರಾಮ ಪಂಚಾಯತಿಗೆ, ಗ್ರಾಮ ಪಂಚಾಯತಿಗೆ.